ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಒಬ್ಬರು ವಿಶೇಷ ಅತಿಥಿ ಇದ್ದಾರೆ ಹಾಗೂ ಅವರು ವಿಧಾನ ಪರಿಷತ್ನ ಸದಸ್ಯರು ಕೂಡ ಹೌದು, ಬೆಳಗಾವಿಯ ಪ್ರಭಾವಿ ನಾಯಕರು ಕೂಡ ಹೌದು. ಅವರೇ ಶ್ರೀಯುತ ಚೆನ್ನರಾಜ ಹಟ್ಟಿಹೊಳಿಯವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಇವತ್ತು ರಾಮದುರ್ಗಕ್ಕೆ ವಿವಿಧ ಶಂಕುಸ್ಥಾಪನೆಗೆ ಆಗಮಿಸಿದ್ದೀರಿ. ಕೆಲವೊಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ, ಸರ್ಕಾರದಲ್ಲಿ ದುಡ್ಡಿಲ್ಲ, ಅನುದಾನಗಳು ಸರಿಯಾಗಿ ಬಳಕೆ ದುಡ್ಡಿಲ್ಲ ಅಂತಕ್ಕಂಥ ಮಾತು. ಅಂಥದ್ರಲ್ಲಿ ಬಹಳ ವರ್ಷಗಳ ನಂತರ ರಾಮದುರ್ಗ ಬಂದಿರೋಂಥದ್ದು ಏನು ಹೇಳ್ತೀರಿ ಸರ್?
ಮೊದಲನೇದಾಗಿ ಎಲ್ರಿಗೂ ನಿಮ್ಮ ಸುದ್ದಿವಾಹಿನಿಯನ್ನು ವೀಕ್ಷಣೆ ಮಾಡುತ್ತಿರುವ ಎಲ್ಲ ಮಹಾನ್ ಜನತೆಗೆ ನಮಸ್ಕಾರಗಳನ್ನ ಹೇಳ್ತಾ, ಇವಾಗ ನಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಒಳ್ಳೆಯ ಆಡಳಿತ ನಡೆಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದ ಮಹಾನ್ ಜನತೆಗೆ ಚುನಾವಣೆ ಪೂರ್ವದಲ್ಲಿ ಏನು ನಾವು 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ವಿ, ಆ 5 ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಿ ಇವತ್ತು ಪ್ರತಿಯೊಂದು ಕುಟುಂಬಕ್ಕೂ ತಿಂಗಳಿಗೆ 5,000 ರಿಂದ 6,000 ರೂಪಾಯಿ ಧನ ನೇರವಾಗಿ ಸಂದಾಯ ಆಗ್ತಾಯಿದೆ. ಅದು ಅನ್ನಭಾಗ್ಯದ ರೂಪದಲ್ಲಿರ್ಬೋದು, ಶಕ್ತಿ ಯೋಜನೆ ಫ್ರೀ ಬಸ್ ಓಡಾಡುವ ಯೋಜನೆ ರೂಪದಲ್ಲಿರ್ಬೋದು, ಗೃಹಲಕ್ಷ್ಮಿ ರೂಪದಲ್ಲಿ ಪ್ರತಿ ತಿಂಗಳು 2,000 ಕುಟುಂಬದ ಯಜಮಾನಿಗಿರ್ಬೋದು. ಅದೇ ರೀತಿ ಇನ್ನುಳಿದ ಸವಲತ್ತುಗಳನ್ನು ಒಳಗೊಂಡು ಸುಮಾರು 5,000 ರಿಂದ 6,000 ರೂಪಾಯಿ ನೇರವಾಗಿ ಸಂದಾಯ ಆಗ್ತಾಯಿದೆ.
ಸರ್, ಸಂದಾಯ ಆಗ್ತಾ ಇದೆ, ಈ ಗ್ಯಾರಂಟಿಗಳೇ ಅಭಿವೃದ್ಧಿಗೆ ಮಾರಕ ಆಯ್ತಾ ಅಂತ?
ಅದೇ ಮುಂದೆ ನಾನು ಹೇಳಲಿಕ್ಕೆ ಬರ್ತಾಯಿದ್ದೆ.
ಹಾಂ,
ಇದ್ರ ಜೊತೆಗೆ ಮೊನ್ನೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ವರ್ಷಕ್ಕೆ 50,000 ಕೋಟಿ ಗ್ಯಾರಂಟಿಗಳಿಗೆ ಖರ್ಚು ಮಾಡಿ ಅದರ ಜೊತೆಗೆ 1,20,000 ಕೋಟಿ ರೂಪಾಯಿ ನಾನು ಅಭಿವೃದ್ಧಿಗೆ ಕೊಟ್ಟಿದ್ದೀನಿ ಅಂತ ಈಗಾಗಲೇ ಮಾಧ್ಯಮ ಪ್ರಕಟಣೆ ಹೊರಡಿಸಿದ್ದಾರೆ. ಯಾವ್ಯಾವ ಡಿಪಾರ್ಟ್ಮೆಂಟ್ನಲ್ಲಿ ಎಷ್ಟೆಷ್ಟು ಅನುದಾನವನ್ನು ಬಿಡುಗಡೆ ಮಾಡಿ ಅಭಿವೃದ್ಧಿಗೆ ನಾವು ಸಹಕಾರ ನೀಡಿದ್ದೀವಿ ಅಂತ ಈಗಾಗಲೇ ಹೇಳಿದ್ದಾರೆ. ಮೊನ್ನೆ ಫ್ಲಡ್ ಬಂದಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮುತುವರ್ಜಿ ವಹಿಸಿ ಎಲ್ಲೆಲ್ಲಿ ಫ್ಲಡ್ ರೋಡ್ಸ್ಗಳು ಡ್ಯಾಮೇಜ್ ಆಗಿದ್ದಾವೆ, ಇವಾಗ ವಿಶೇಷವಾಗಿ ನಮ್ಮ ಜಿಲ್ಲೆಯನ್ನು ತಗೊಳ್ರಿ ನೀವು, ನಮ್ಮ ಬೆಳಗಾವಿ ಜಿಲ್ಲೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರೇ ಇವಾಗ ಲೋಕೋಪಯೋಗಿ ಸಚಿವರಿದ್ದಾರೆ. ಪ್ರತಿಯೊಂದು MLA ಕ್ಷೇತ್ರಕ್ಕೆ ಸುಮಾರು 25 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದಾರೆ. ಈಗ ಎಲ್ಲೆಲ್ಲಿ ಫ್ಲಡ್ ಡ್ಯಾಮೇಜ್ ಇದೆ ಸುಮಾರು 25 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ಈಗಾಗಲೇ ಎಸ್ಟಿಮೇಟ್ ಮಾಡಕತ್ತಾರೆ.
ಓಕೆ. ಹ್ಞೂ
ಇನ್ನೊಂದು 15 ದಿವಸದಾಗ ಟೆಂಡರ್ ಕರೀತಾರೆ. ಇಷ್ಟೆಲ್ಲ ಕೆಲಸ ಆಗಬೇಕಾದ್ರೆ ದುಡ್ಡಿಲ್ಲ ಅಂತ ಯಾರು ಆರೋಪ ಮಾಡ್ತಾ ಇದ್ದಾರಲ್ಲ, ಅದು ಸುಳ್ಳು ಆರೋಪ. ಜನರನ್ನು ದಿಶಾ ಬದಲಾವಣೆ ಮಾಡಿ ಒಂದು ಸುಳ್ಳು ಮಾಹಿತಿಯನ್ನು ಬಿತ್ತರಣೆ ಮಾಡಲಿಕ್ಕೆ ಹೊರಟಿದ್ದಾರೋ ಅದು ಯಶಸ್ವಿ ಆಗೋದಿಲ್ಲ. ನಾವು ಅಭಿವೃದ್ಧಿ ಜೊತೆಗೆ ಗ್ಯಾರಂಟಿ ಯೋಜನೆ ಕೂಡ ಮಾಡ್ತಾಯಿದ್ದೀವಿ.
ತಮ್ಮ ಏನು ಪರಿಷತ್ ಸ್ಥಾನ ಇದೆ ಸರ್, ಇದರಿಂದ ಎಷ್ಟು ಅನುದಾನಗಳು ಬಿಡುಗಡೆಯಾಗಿದೆ ಅಂತ ಈಗ ರಾಮದುರ್ಗ ತಾಲೂಕಿಗೆ ಆದರೆ?
ನೋಡಿ, ನಾವು ವಿಧಾನ ಪರಿಷತ್ ಸದಸ್ಯರಂದ ತಕ್ಷಣ ನಮಗೆ ವರ್ಷಕ್ಕೆ ಸುಮಾರು 2 ಕೋಟಿ ರೂಪಾಯಿ ಕ್ಷೇತ್ರಾಭಿವೃದ್ಧಿ ನಿಧಿ ಅಂತ ಇರ್ತದೆ.
ಓಕೆ
ಅದರ ಜೊತೆಗೆ ನಾವು ನಮ್ಮದೇ ಆದ ಪ್ರಯತ್ನದಿಂದ ಸರ್ಕಾರದ ಮಟ್ಟದಲ್ಲಿ ಪ್ರಯತ್ನ ಮಾಡಿ ವಿವಿಧ ಇಲಾಖೆಗಳಿಂದ ಕೂಡ ಅನುದಾನವನ್ನು ತಗೊಂಡು ಬರ್ತೀವಿ. ಇವಾಗ ನಾವು ವಿಧಾನ ಪರಿಷತ್ ಸದಸ್ಯರಾದ ಮೇಲೆ ಸುಮಾರು ರಾಮದುರ್ಗ ತಾಲೂಕಿಗಷ್ಟೇ ಸುಮಾರು 49 ಲಕ್ಷ ರೂಪಾಯಿ ಅನುದಾನವನ್ನು ಈಗಾಗಲೇ ನಾವು ಮಂಜೂರು ಮಾಡಿದ್ದೀವಿ. ಇದನ್ನು ಹೊರತುಪಡಿಸಿ ಸುಮಾರು ಇನ್ನೂ ಅನೇಕ ದೇವಾಲಯಗಳ ನಿರ್ಮಾಣಕ್ಕಿರ್ಬೋದು, ಸಮುದಾಯ ಭವನಗಳ ನಿರ್ಮಾಣಕ್ಕಿರ್ಬೋದು, ಶಾಲಾ ಕೊಠಡಿಗಳ ನಿರ್ಮಾಣಕ್ಕಾಗಿರ್ಬೋದು, ನಮ್ಮ ಹತ್ರ ಯಾವ್ಯಾವ ರೀತಿ ಡಿಮಾಂಡ್ಸ್ ಬಂದಿದೆ, ಏನು ಸಾರ್ವಜನಿಕರು ನಮ್ಮಲ್ಲಿ ಈ ಅನುದಾನವನ್ನು ಮಂಜೂರು ಮಾಡಿಸಿಕೊಡಿ ಅಂತ ಹೇಳಿದ್ದಾರೆ, ಅದರ ಪ್ರಕಾರ ನಾವು ಸರ್ಕಾರದ ಹಂತದಲ್ಲಿ ಪ್ರಯತ್ನ ಮಾಡ್ತಾಯಿದ್ವಿ. ಈಗಾಗಲೇ 49 ಲಕ್ಷ ರೂಪಾಯಿ ನಾವು ರಾಮದುರ್ಗ ಯಶಸ್ವಿಯಾಗಿ ಅನುದಾನವನ್ನು ಹಂಚಿಕೆ ಮಾಡಿದ್ದೇವೆ.
ಸರ್, ತಾವು ಕೂಡ ಈ ಭಾಗದಿಂದ MLC ಆಗಿರುವಂಥದ್ದು, ಈ ಭಾಗದ ಮೇಲೆ ವಿಶೇಷವಾದಂಥ ಕಾಳಜಿ ಇರುವಂಥವ್ರು. ಈಗ ನಿಮ್ಮ ಮುಂದೆ ಮತ್ತೊಂದು ರಾಮದುರ್ಗದ ಜನತೆ ಒಂದು ಟಾಸ್ಕನ್ನು ಕೊಡ್ತಾ ಇದ್ದಾರೆ. ಏನಂತಂದರೆ, ರಾಮದುರ್ಗಕ್ಕೆ ರೈಲು ಮಾರ್ಗ ಈ ಬಾರಿ ಇರ್ತಕ್ಕಂಥ ರಾಮದುರ್ಗ ಜನರೇ ಒಂದು ಬಹುದಿನಗಳ ಕನಸಿದು.
ಹೌದು
ಈಗಾಗಲೇ ಮೊನ್ನೆ ದಿನ ಹೋರಾಟವನ್ನು ನಡೆಸಿದರು, ಕಳೆದ ದಿನ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡುವಂಥ ಕೆಲಸ ಮಾಡಿದರು, ಸಂಬಂಧಪಟ್ಟಂಥ ಸಂಸದರಿಗೆ ಹಾಗೂ ವಿ ಸೋಮಣ್ಣ ಅವ್ರಿಗೂ ಕೂಡ ಮನವಿಯನ್ನು ಕೊಟ್ಟಿರುವಂಥದ್ದು. ತಾವು ಈ ರೈಲ್ವೆ ಹೋರಾಟದಲ್ಲಿ ತಾವು ಯಾವ ರೀತಿಯಾಗಿ ಕೊಡುಗೆಯನ್ನು ಕೊಡ್ತೀರಿ ಮತ್ತು ರಾಮದುರ್ಗಕ್ಕೆ ರೈಲು ಮಾರ್ಗಕ್ಕೆ ಆಗ್ರಹಿಸಿ ಏನೆಲ್ಲ ನೀವು ಆಗ್ರಹ ಪಡಿಸ್ತೀರಿ ಅಂತ ಸರ್ಕಾರಕ್ಕೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ?
ನೋಡಿ, ಈ ರೈಲ್ವೆ ಯೋಜನೆಗಳು ಅಂದ ತಕ್ಷಣ ಇದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಬೆಂಬಲಿತ ಯೋಜನೆಗಳು.
ಓಕೆ,
ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಈ ಯೋಜನೆಗೆ ಅನುದಾನವನ್ನು ಕೊಡಬೇಕಾಗುತ್ತೆ. ಆಯಾ ರಾಜ್ಯಗಳಲ್ಲಿ ನಮ್ಮ ಜವಾಬ್ದಾರಿ ಏನಪ್ಪ ಅಂತಂದರೆ ಲ್ಯಾಂಡ್ ಅಕ್ವಿಜಿಷನ್ ನಾವು ಮಾಡಿಕೊಡ್ಬೇಕು.
ಎಸ್,
ಎಲ್ಲೆಲ್ಲಿ ರೈಲ್ವೆ ಹಳಿ ಹಾದು ಹೋಗುತ್ತೆ ಆ ಜಾಗದಲ್ಲಿ ಆಯಾ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ನಾವು ಮಾಡಿ ನಾವು ರೈಲ್ವೆ ಡಿಪಾರ್ಟ್ಮೆಂಟಿಗೆ ನಾವು ಅದನ್ನು ಒಪ್ಪಿಗೆ ಮಾಡಬೇಕು.
ಭೂ ಸ್ವಾಧೀನ
ಇವಾಗ ಬಹಳ ದಿವಸದಿಂದ ಈ ಹೋರಾಟ ನಡೆದಿದೆ. ಈ ಭಾಗದಲ್ಲಿ ಸವದತ್ತಿ ಯಲ್ಲಮ್ಮ ಕ್ಷೇತ್ರ ಇದೆ. ಇವಾಗ ಕಳೆದ ಹಲವಾರು ವರ್ಷಗಳಿಂದ ಯಲ್ಲಮ್ಮ ದೇವಸ್ಥಾನಕ್ಕೆ ಒಂದು ರೈಲ್ವೆ ಮಾರ್ಗ ಮಾಡಿಕೊಡ್ರಿ ಅಂತ ಅದು ಒಂದು ಬೇಡಿಕೆ ಇದೆ. ಅದರ ಜೊತೆಗೆ ಇವಾಗ ಏನು ಇದು ಹೊಸದಾಗಿ ಒಂದು ರೈಲ್ವೆ ಮಾರ್ಗ ಒಂದು ಬರ್ತಾ ಇದೆ, ಅದು ಇವಾಗ ನನಗನ್ಸಿದ ಮಟ್ಟಿಗೆ ಲೋಕಾಪುರದವರೆಗೆ ಬಂದಿದೆ.
ಲೋಕಾಪುರದವರೆಗೂ ಬಂದಿದೆ sir. Okay okay,
ನಾನು if I am not wrong ಲೋಕಾಪುರದವರೆಗೆ ಅದನ್ನು ಮಾಡ್ತೀನಿ ಅಂತ ಈಗ ಘೋಷಣೆ ಆಗಿದೆ.
yes correct sir, ಲೋಕಾಪುರದವರೆಗೂ ಬಂದಿದೆ, ಆಗಿದೆ ಸರ್. ಈಗ
ಆದರೆ ಆ ಲೋಕಾಪುರದಿಂದ ಮುಂದೆ ನಾವು ರಾಮದುರ್ಗ ಬಂದು ರಾಮದುರ್ಗದಿಂದ ಧಾರವಾಡಕ್ಕೆ ಕನೆಕ್ಟಿವಿಟಿ ಮಾಡಿದ್ರೆ ಈ ಭಾಗದ ಜನರಿಗೆ ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸ ಇರ್ಬೋದು, ಮತ್ತು ಒಂದು ಕನೆಕ್ಟಿವಿಟಿ ಆಗುತ್ತೆ.
ಎಸ್ ಎಸ್ ಸವದತ್ತಿ ಧಾರವಾಡ
ಮತ್ತು ಇಲ್ಲಿಂದ ನಮ್ಮ ಸವದತ್ತಿ ಯಲ್ಲಮ್ಮನ ಏನು ಭಕ್ತಾದಿಗಳಿದ್ದಾರೆ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ನನಗೆ ಅನಿಸ್ತೈತಿ.
ಎಲ್ಲ ಮಧ್ಯೆ
ಮತ್ತು ನಾನು ಈ ಹೋರಾಟದಲ್ಲಿ ಏನು ಮುಂಚೂಣಿದಲ್ಲಿ ನಿಂತ್ಬಿಟ್ಟು ಯಾರ್ಯಾರು ಹೋರಾಟ ಮಾಡ್ತಾಯಿದ್ದಾರೆ ಅವರಿಗೆ ನಾನು ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸ್ತೀನಿ. ನಾನು ಕೂಡ ಈ ಹೋರಾಟದಲ್ಲಿ ಧ್ವನಿಯಾಗಿ ರಾಮದುರ್ಗಕ್ಕೆ ನೀವು ರೈಲ್ವೆ ಟ್ರ್ಯಾಕನ್ನು ತೆಗೆದುಕೊಂಡು ಬಂದು ಅಲ್ಲಿಂದ ಧಾರವಾಡಕ್ಕೆ ಒಯ್ಯೋದು ಬಹಳ ಸೂಕ್ತ.
ಈ ಭಾಗದ ಸಂಸದರಾದಂಥ ಜಗದೀಶ್ ಶೆಟ್ಟರ್ ಅವರಲ್ಲೂ ಕೂಡ ನಾನು ಕಳಕಳಿಯಿಂದ ಕೇಳ್ಕೊತೀನಿ, ನೀವು ಕೂಡ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿ. ಆಮೇಲೆ ಸೋಮಣ್ಣವರು ನಮ್ಮ ರಾಜ್ಯದವರೇ, ಇವಾಗ ರಾಜ್ಯದ
ವಿ ಸೋಮಣ್ಣ ರಾಜ್ಯ ರೈಲ್ವೆ ಸಚಿವರು.
ರೈಲ್ವೆ ಸಚಿವರು, ಅವರಲ್ಲೂ ಕೂಡ ಮನವಿ ಮಾಡಿ ನಾನು ಇವಾಗ ನೆಕ್ಸ್ಟ್ ಟೈಮ್ ಏನು ಬೆಂಗಳೂರಿಗೆ ಹೋಗ್ತೀನಿ, ಸೋಮಣ್ಣ ಅವ್ರಿಗೆ ಭೇಟಿಯಾಗಿ ಇದರ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡಿ ಒಂದು ಮನವಿಯನ್ನು ಕೂಡ ಸಲ್ಲಿಸ್ತೀನಿ. ಒಟ್ಟಿನಲ್ಲಿ ರಾಮದುರ್ಗಕ್ಕೆ ರೈಲ್ವೆ ನಿಲ್ದಾಣ ಬರಬೇಕು, ಈ ಹೋರಾಟಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ ಅಂತ ನಿಮ್ಮ ವಾಹಿನಿ ಮುಖಾಂತರ ಜನತೆಗೆ ಹೇಳಿಕ್ಕೆ ಬಯಸ್ತೀನಿ.
ಸರ್, ಈಗ ರಾಜ್ಯ ಸರ್ಕಾರದಲ್ಲಿ ಎಲ್ಲವೂ ಸರಿಯಾಗಿ ನಡೀತಾ ಇದೆಯಾ ಅಂತ ಮುಖ್ಯಮಂತ್ರಿ ಕೂಗು ಬೇರೆ ಕೂಗು ಕೇಳಿ ಬರ್ತಾ ಇದೆ. ಮೂಡ ಹಗರಣ ಆಗಿರ್ಬೋದು, ವಾಲ್ಮೀಕಿ ನಿಗಮದ ಹಗರಣ ಆಗಿರ್ಬೋದು.
ನೋಡಿ ಏನಾಗ್ತಾ ಇದೆ, ಒಂದು ದುರದೃಷ್ಟಕರ ಸಂಗತಿ ಅಂತಂದರೆ BJPಯವರು ಈ ಸುಳ್ಳು ಮಾಹಿತಿಗಳನ್ನು ಜನರಿಗೆ ತಲುಪಿಸುವ ಮೂಲಕ ಒಂದು ಜನರ ದಿಶಾಭೂಲ್ ಮಾಡ್ತಾಯಿದ್ದಾರೆ. ನಮ್ಮ ಸರ್ಕಾರ ಸುಭದ್ರವಾಗಿದೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಸರ್ಕಾರ ಒಳ್ಳೆಯ ಆಡಳಿತ ನೀಡ್ತಾ ಇದೆ. ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ. BJPಯವರು ತಮ್ಮ ಮನೆಯನ್ನು, ಮನೆಯೊಂದು 3 ಬಾಗಿಲಲ್ಲ, ಮನೆಯೊಂದು 100 ಬಾಗಿಲಾಗೈತಿ. ಅವರು ತಮ್ಮ ಮನೆಯನ್ನು ಸುಧಾರಿಸಿಕೊಳ್ಳಿ. ನಮ್ಮ ಸರ್ಕಾರ, ನಮ್ಮ ಮನೆ, ನಮ್ಮ ಕಾಂಗ್ರೆಸ್ ಪಕ್ಷ ಸುಭದ್ರವಾಗಿದೆ ಅಂತ ನಿಮ್ಮ ವಾಹಿನಿ ಮುಖಾಂತರ ಹೇಳಿಕ್ಕೆ ಬಯಸ್ತೀನಿ.
ಸರ್, ಕೊನೆಯದಾಗಿ ನಾನು ನಿಮ್ಮನ್ನು ಕೇಳಕ್ಕೆ ಬಯಸ್ತೀನಿ. ಕಳೆದ ಬಾರಿಯ ಏನೋ ಒಂದು ಲೋಕಸಭಾ ಚುನಾವಣೆಯಲ್ಲಿ ತಮಗೆ ಹಿನ್ನಡೆ ಆಯಿತು. ಸಾಕಷ್ಟು ತಮ್ಮ ಅಕ್ಕನವರ ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು, ಜನಪರ ಯೋಜನೆಗಳಾಗಿರ್ಬೋದು, ಇಷ್ಟೆಲ್ಲ ಯೋಜನೆಗಳನ್ನು ಮಾಡಿದರೂ ಕೂಡ ಪರಾಭವಗೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣವಾಯಿತು. ಇದಕ್ಕೆ ಆಂತರಿಕ ಶತ್ರುಗಳ ಕಾರಣನ ಅಥವಾ ನಿಮ್ಮ ಜನ ನಿಮ್ಮನ್ನು ಮೆಚ್ಚಲಿಲ್ಲ ಅಂತ?
ನೋಡಿ, ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇದೊಂದು ಸಾರ್ವಜನಿಕರ ಒಂದು ಆಡಳಿತ ಇದು. ಪ್ರತಿಯೊಂದು ಪ್ರಜೆಗೆ ಮತದಾನದ ಹಕ್ಕಿದೆ, ಪ್ರತಿಯೊಂದು ಪ್ರಜೆಗೆ ತನ್ನದೇ ಆದಂಥ ಚಿಂತನೆ ಇದೆ. ಬಹುಶಃ ನಮ್ಮ ಅಕ್ಕನವರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳನ್ನು ಅವರೇನು ಮರ್ತಿಲ್ಲ. ಆದರೆ ಯಾವುದೋ ಒಂದು ಹಂತದಲ್ಲಿ ಒಂದು ಪೊಲರೈಸೇಷನ್ ಏನು ಆಗಿ ಒಂದು ಬೇರೆ ಬೇರೆ ವಿಚಾರಗಳಿಂದ ಮತಗಳ ವಿಭಜನೆ ಆಗಿದೆ ಹೊರತಾಗಿ ನಮ್ಮ ಅಭಿವೃದ್ಧಿ ಜನ ಮೆಚ್ಚಿದ್ದಾರೆ. ಎಲೆಕ್ಷನ್
ವಿಚಾರ ಅಂದರೆ ಅದು ಮೋದಿ ಅಲೇನಾ ಅಥವಾ ಮತ್ತೇನೇನಾದರೂ?
ಜನರು ತಮ್ಮದೇ ಆದಂಥ ಮನಸ್ಥಿತಿಯಲ್ಲಿರ್ತಾರೆ. ನಾವು ಯಾವಾಗ ಯಾವಾಗ ಲೋಕಸಭೆ ಚುನಾವಣೆ ನಿಮಿತ್ತ ಪ್ರಚಾರಕ್ಕೆ ಹೋಗಿದ್ವಿ, ಎಲ್ಲ ಕಡೆ ನಮ್ಮ ಪರವಾಗಿ ದೊಡ್ಡದಾದಂಥ ಅಲೆಯೇ ಕಾಣಿಸಿತ್ತು.
ಇಲ್ಲ, ಬಹುಶಃ ಹೆಬ್ಬಾಳ್ಕರ್ ಕುಟುಂಬ ಪ್ರಬಲ ಆಗುತ್ತೆ ಅನ್ನೋ ಕಾರಣದಿಂದ ಏನಾದರೂ?
ಆ ರೀತಿ ಎಲ್ಲ ಹೇಳಲಿಕ್ಕೆ ಬರಲ್ಲ. ಇವಾಗ ಮತದಾರರು ಸ್ವಯಂ ಪ್ರೇರಿತವಾಗಿ ತಮ್ಮ ಇಚ್ಛಾಶಕ್ತಿಯಿಂದ ಮತದಾನ ಮಾಡ್ತಾರೆ. ನಮ್ಮಿಂದಲೂ ಕೆಲವೊಂದು ಚುನಾವಣೆ ಸಂದರ್ಭದಲ್ಲಿ, ಪ್ರಚಾರದ ಸಂದರ್ಭದಲ್ಲಿ ಕೆಲವೊಂದು ಲೋಪದೋಷಗಳಾಯಿತು. ಒಂದು ಕೆಲವೊಂದು
ಇಲ್ಲ, ಕೆಲವು ರಾಜಕಾರಣಿಗಳು ತಮ್ಮ ಸ್ವಪಕ್ಷದವರೇ ಕ್ಯಾಂಪೇನಲ್ಲಿ ಪಾಲ್ಗೊಳ್ಳಿಲ್ಲ ಅಂತ ಆರೋಪಗಳು ಕೂಡ ಕೇಳಿಬಂದಿದೆ.
ಆ ರೀತಿ ಎಲ್ಲ ಹೇಳಲಿಕ್ಕಾಗಲ್ಲ. ಚುನಾವಣೆ ಸಂದರ್ಭದಲ್ಲಿ ಕೆಲವೊಂದು ಸಾಂದರ್ಭಿಕ ಸಿಚುವೇಶನ್ಗಳು ಬಂತು. ಅದು ಧಾರವಾಡದಲ್ಲಿ ಒಬ್ಬ ಅಮಾಯಕ ಯುವತಿಯ ಒಂದು ಕೊಲೆ ಪ್ರಕರಣ ಇರ್ಬೋದು.
ಯುವತಿ.
ಅದೇ ರೀತಿ ಕೆಲವೊಂದು ಇವರು ಜನರ ಮನಸ್ಸಿನಲ್ಲಿ ವಿಷ ಬೀಜವನ್ನು ಬಿತ್ತುವುದು, ಹಿಂದುತ್ವ ಅಜೆಂಡಾ ಇರ್ಬೋದು. ಎಲ್ಲೋ ಒಂದು ಕಡೆ ಜನರು ಆ ಮಟ್ಟಿನಲ್ಲಿ ಒಂಚೂರು BJP ಪರವಾಗಿ ಮತದಾನ ಮಾಡಿದರು ಅಂತ ಹೇಳ್ಬೋದು. ಆದರೆ ಯಾವತ್ತೂ ಕೂಡ ನಾವು ಜನರ ಜೊತೆ ಇದ್ದೀವಿ, ರಾಮದುರ್ಗ ತಾಲೂಕಿನ ಜನರ ಜೊತೆ ಇದ್ದೀವಿ. ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಅವರು ಮುಂದಿನ ಸಲ ಕೂಡ ಅವರೇ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ನಾವು ಇವತ್ತಿನಿಂದ ಅಲ್ಲ, ಚುನಾವಣೆಯಲ್ಲಿ ಸೋತ ಮಾರನೇ ದಿವಸದಿಂದ ನಮ್ಮ ಸಂಘಟನೆ ನಾವು ಪ್ರಾರಂಭ ಇಟ್ಕೊಂಡಿದ್ದೀವಿ. ಮುಂದಿನ ಸಲ 2029ಕ್ಕೆ ಜನ ಮೃಣಾಲ್ ಹೆಬ್ಬಾಳ್ಕರ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರಂತ ಒಂದು ವಿಶ್ವಾಸ ಮನೋಭಾವನೆ ನಮ್ಮಲ್ಲಿದೆ.
ಇದು ಚೆನ್ನರಾಜ ಹಟ್ಟಿಹೊಳಿಯವರ ಮಾತು. ಏನಂದರೆ, ಕಾಂಗ್ರೆಸ್ ಸರ್ಕಾರ ಜನಪರವಾದಂಥ ಸರ್ಕಾರ, ಜನರಿಗೆ ಅನುಕೂಲವಾಗುವಂಥ ಯೋಜನೆ ಜೊತೆಗೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದೆ. ನಮ್ಮ ಸರ್ಕಾರ ಸ್ಥಿರವಾಗಿರುತ್ತೆ, ಇನ್ನು ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳನ್ನು ನೀಡ್ತಾರೆ ನಮ್ಮ ಸಿದ್ದರಾಮಯ್ಯನವರು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಸರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ಹೀಗೆ ನಿರಂತರ ಸುದ್ದಿಗಾಗಿ ನೋಡ್ತಾರೆ ನಮ್ಮ JBM news ಅಂತ ಹೇಳ್ತಾ ಇಲ್ಲಿಗೆ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.